Friends, ಈ ಒಂದು ವಿಡಿಯೋದಲ್ಲಿ ನಿಮಗೆ ಚಕ್ಕೆ ಮರ ಹೇಗಿರುತ್ತೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ನಿಮ್ಗೆ ಗೊತ್ತಿರ್ಬೋದು ಆಲ್ಮೋಸ್ಟು ಹೆಂಗೆ ಅಂತಂದರೆ, ಈಗ ಚಕ್ಕೆಗಳನ್ನ ಅಂದರೆ ಸ್ಪೈಸಸ್ ಗಿಡಗಳನ್ನ ನೀವು ನೋಡಿರ್ತೀರ, ಮೆಣಸು ಗಿಡ ಆಗಿರ್ಬೋದು, ಏಲಕ್ಕಿ ಗಿಡ ಆಗಿರ್ಬೋದು, ತುಂಬ ಗಿಡಗಳನ್ನ ನೋಡಿರ್ತೀರ. ಸೊ ಏಲಕ್ಕಿ ಗಿಡದಲ್ಲಿ ಏಲಕ್ಕಿ ಬೆಳೆಯುತ್ತೆ, ಮೆಣಸು ಗಿಡದಲ್ಲಿ ಮೆಣಸು ಬರುತ್ತೆ. ಆದರೆ ಚಕ್ಕೆ ಗಿಡದಲ್ಲಿ ಚಕ್ಕೆ ಯಾವ ರೀತಿ ಇರುತ್ತೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಇವನೇನು ಚಕ್ಕೆ ಗಿಡದಲ್ಲಿ ಚಕ್ಕೆ ಯಾವ ರೀತಿ ಬಿಡುತ್ತೆ ಅಂತ ಹೇಳ್ತಾ ಇದ್ದಾನೆ ಅಂತ ಅನ್ಕೋಬೇಡಿ. ಸೊ ಈ ವಿಡಿಯೋನ ಪೂರ್ತಿ ನೋಡಿ, ಯಾವ ರೀತಿ ಚಕ್ಕೆ ಗಿಡ ಯಾವ ರೀತಿ ಇರುತ್ತೆ, ಚಿಕ್ಕದ್ರಿಂದ ಹಿಡಿದು ದೊಡ್ಡದ್ರವರೆಗೂ ಯಾವ ರೀತಿ ಚಕ್ಕೆಯನ್ನು ಬೆಳೀತಾರೆ, ಸೊ ಅದನ್ನು ಯಾವ ರೀತಿ ಸಂಗ್ರಹಿಸ್ತಾರೆ, ಯಾವ ರೀತಿ ಅದನ್ನು ಮಾಡ್ತಾರೆ ಚಕ್ಕೆನ, ಅಂದರೆ ಈಗ ಸ್ಪೈಸಸ್ ಯಾವ ರೀತಿ ಇರುತ್ತೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಹಾಗೆ ನೀವು ಈಗ ಏನು ನೋಡ್ತಾ ಇದ್ದೀರಾ, ಇದು ಬಂದು ಚಕ್ಕೆಯ ಚಿಕ್ಕ ಈ ಗಿಡಗಳಿಗೆ ಜಾಸ್ತಿ ನೀರಿನ ಅವಶ್ಯಕತೆ ಇರೋದಿಲ್ಲ. ಹಾಗೆ ಇದನ್ನು ಕಾಡು ಮರಗಳ ರೀತಿಯೂ ಕೂಡ ಇದನ್ನು ಬೆಳಿಬೋದು. ಮತ್ತು ಇದನ್ನು ಸಣ್ಣ ಪುಟ್ಟ ನಿಮ್ಮಲ್ಲಿ ಎಲ್ಲಿ ಖಾಲಿ ಜಾಗಗಳಿರುತ್ತೆ ಅದನ್ನು ಅಲ್ಲಿ ಗಿಡಗಳನ್ನು ನೆಟ್ಟು ಬೇಕಾದ್ರೆ ಬೆಳೆಸಿ. ಹಾಗೆ ಚಕ್ಕೆ ಗಿಡ ಒಂದು 6-7 ತಿಂಗಳ ನಂತರ ಈ ರೀತಿ ಬರುತ್ತೆ. ಸೊ ಇದೇ ನೋಡಿ, ಇದು ಚಕ್ಕೆಯ ಗಿಡ. ಈ ಎಲೆಯನ್ನೇ ತುಂಬ ಜನ ಅಡಿಗೆಗೆ ಬಳಸುವಂಥದ್ದು. ಸೊ ಈ ಚಕ್ಕೆ ಗಿಡದಲ್ಲಿ ಯಾವುದೇ ರೀತಿಯ ವೇಸ್ಟೇಜ್ ಇಲ್ಲ ಅಂತಲೂ ಸಹ ಹೇಳ್ಬೋದು. ಯಾಕೆ ಅಂತಂದರೆ ಈಗ ಎಲೆಯನ್ನು ಮಾರ್ಕೆಟ್ನಲ್ಲಿ ನೀವು ನೋಡಿರಲೇಬೋದು. ಯಾಕೆ ಅಂತಂದರೆ ಇದನ್ನು ಬಾತ್ಕಾಗಿರ್ಬೋದು, ಬಿರಿಯಾನಿಗಳಿಗಾಗಿರ್ಬೋದು, ಮುಂತಾದವಕ್ಕೆ ಬಳಸ್ತಾರೆ. ಸೊ ನನಗೆ ಯಾವುದಕ್ಕೆ ಬಳಸ್ತಾರೆ ಅಂತ ಗೊತ್ತಿರೋದು ನನಗೆ ನಾನು ನೋಡಿರೋಂಥಗೆ ಬಾತಿಗೆ ತುಂಬ ಜನ ಬಳಸ್ತಾರೆ. ಸೊ ಅದೇ ರೀತಿ ಈ ಮರದ ತೊಗಟೆಯನ್ನು ಅಂದರೆ ಚಕ್ಕೆಯನ್ನು ಮಾಮೂಲಿ ನಿಮಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಆಲ್ ಸ್ಪೈಸಸ್ಗೆ ಯೂಸ್ ಮಾಡ್ತಾರೆ. ಸೊ ಮಸಾಲೆಗಳಿಗೆ, ಮಸಾಲ ಪದಾರ್ಥಗಳನ್ನಾಗಿ ಯೂಸ್ ಮಾಡ್ತಾರೆ. ಅದೇ ಚಕ್ಕೆ ಮರ 10ರಿಂದ 15 ವರ್ಷ ಆದಮೇಲೆ ಈ ರೀತಿ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ಎಷ್ಟು ದೊಡ್ಡದಾಗಿ ಬೆಳೆದಿರುವಂಥ ಮರ ಇದು. ಸೊ ತುಂಬ ಜನ ಇದನ್ನು ಕಾಡು ಮರ ಅಂತ ತಿಳ್ಕೊಂಡಿರ್ತಾರೆ, ಆದರೆ ಇದು ಕಾಡು ಮರ ಅಲ್ಲ, ಇದು ಬಂದು ಚಕ್ಕೆ ಮರ. ಇದ್ರ ಮೂಲಕನೇ ನಾವು ಚಕ್ಕೆಯನ್ನು ಪಡ್ಕೊಳ್ಳುವಂಥದ್ದು, ಮತ್ತು ಚಕ್ಕೆ ಆಲ್ ಸ್ಪೈಸಸ್ ಇದರಿಂದಲೇ ಆಗುವಂಥದ್ದು. ನೋಡಿ ಈಗ ಏನು ಕಾಣಿಸ್ತಾ ಇದೆ, ಈ ಮೇಲ್ ಪದರ ಇದೆಯಲ್ಲ, ಈ ಮೇಲ್ ಪದರವನ್ನೇ ಚಕ್ಕೆಯನ್ನಾಗಿ ತಗೊಳ್ಳುವಂಥದ್ದು. ಈ ಮರವನ್ನು ತೆಗೆದು ಇದರಲ್ಲಿ ಇದೆ ನೋಡಿ, ಕಾಣಿಸ್ತಾ ಇದೆಯಲ್ಲ, ಇದೇ ಚಕ್ಕೆ. ಸೊ ಇದನ್ನು ಮಾರ್ಕೆಟ್ನಲ್ಲಿ ಆಲ್ ಸ್ಪೈಸಸ್ಗಳಲ್ಲಿ ತುಂಬ ಬೆಲೆಯಲ್ಲಿ ಮಾರಾಟ ಮಾಡ್ತಾರೆ. ಸೊ ಇದನ್ನು ಏನಕ್ಕೆ ಅಷ್ಟು ಆಲ್ರೆಡಿ ಗೊತ್ತಿರೋ ಹಾಗೆ ಇದೆಲ್ಲ ಬಂದು ನಮ್ಮ ಇಂಡಿಯಾದಲ್ಲಿ ಸ್ಪೈಸಸ್ಗಳಿಗೆ ಬೇರೆ ಕಂಟ್ರಿಗಳಲ್ಲಿ ಬೇಡಿಕೆ ಜಾಸ್ತಿ ಅಂತ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು. ಆ ಉದ್ದೇಶದಿಂದ ಈ ಆಲ್ ಅಂದರೆ ಸ್ಪೈಸಸ್ಗಳಿಗೆ ಬೆಲೆ ಜಾಸ್ತಿ ಇರುತ್ತೆ. ಅಂದರೆ ಅಷ್ಟು ಈಸಿ. ಹಾಗೆ ಇದನ್ನು ನೆಡೋದ್ರಿಂದ ನಿಮಗೆ ಖರ್ಚು ಕೂಡ ಕಮ್ಮಿ. ಹಾಗೆ ನಿಮಗೆ ಎಲ್ಲಿ ಖಾಲಿ ಜಾಗ ಇರುತ್ತೆ ಅಲ್ಲಿ ಈ ಗಿಡಗಳನ್ನ ನೆಡೋದ್ರಿಂದ ನಿಮಗೆ ಮನೆಗೂ ಕೂಡ ಉಪಯೋಗ ಆಗುತ್ತೆ. ಅಥವಾ ನೀವು ಮಾರ್ಕೆಟಿಂಗ್ ಮಾಡ್ತೀನಿ ಅಂದರೂ ಕೂಡ ಮಾರ್ಬೋದು, ಅದರಿಂದ ಆದಾಯವನ್ನು ನೀವು ಗಳಿಸ್ಬೋದು ಅಂತಲೂ ಹೇಳ್ಬೋದು. ಇದರಲ್ಲಿ ಯಾವುದೇ ಥರ ವೇಸ್ಟೇಜ್ ಇಲ್ಲ. ಸೊ ನೀವು ಎಲೆ ಕೂಡ ಮಾರ್ತೀನಿ ಅಂತಂದರೂ ಅದರಲ್ಲೂ ಕೂಡ ನಿಮಗೆ ಆದಾಯವನ್ನು ಗಳಿಸ್ಕೋಬೋದು. ಇಲ್ಲ ಚಕ್ಕೆ ಮಾರಿ ಆದಾಯ ಗಳಿಸ್ತೀನಿ ಅಂತಂದರೂ ಕೂಡ ಚಕ್ಕೆಯನ್ನು ಮಾಡಿದ್ದೀವಿ. ಮಾರಾಟ ಮಾಡಿದ್ದೀವಿ ಅಂತಂದರೆ ನಮ್ಮಲ್ಲಿ ನಮ್ಮ ಓನರೇ ತೊಗೊಂಡೋಗ್ತಾರೆ. ಸೊ ಅದು ಮುಂದೆ ಏನು ಮಾಡ್ತಾರೆ ಅಂತ ಅವ್ರಿಗೆ ಬಿಟ್ಟಿದ್ದು. ಸೊ ಈಗ ಅದೇ ಕಟ್ ಮಾಡಿರೋ ಮರದ ನಂತರ ಚಿಕ್ಕ ಚಿಕ್ಕ ಗಿಡಗಳು ಅದೇ ಮರದ ಬುಡದಲ್ಲಿ ಬಂದಿರುವಂಥದ್ದು. ಇದೇ ನೆಕ್ಸ್ಟು ಮರವಾಗಿ ನಂತರ ನಮಗೆ ಚಕ್ಕೆ ಅಂತ ಸಿಗುವಂಥದ್ದು.
ಸೊ ನೋಡ್ತಾ ಇರ್ಬೋದು, ನಮ್ಮಲ್ಲಿ ಒಂದು 2-3 ಗಿಡಗಳಿದೆ. ಸೊ ಇದೇ ಗಿಡಗಳನ್ನು ಮುಂಚೆಯಿಂದನೂ ಕಟ್ ಮಾಡಿ ಬೆಳೆಸಿ ಅದನ್ನು ಮತ್ತೆ ನಾವು ಚಕ್ಕೆಯನ್ನಾಗಿ ತಗೊಳ್ತಾ ಇರೋವಂಥದ್ದು. ಸೊ ಅದೇ ರೀತಿ ತುಂಬ ಜನ ಬೆಳ್ಕೋಬೋದು, ತುಂಬ ಜನ ಕಾಡು ಮರ ಬೆಳೆದಿರ್ತಾರೆ. ಸೊ ಅಂಥ ಸಮಯ ತೋಟಗಳಲ್ಲಿ ಈ ಚಕ್ಕೆ ಮರವನ್ನು ಕೂಡ ಬೆಳೆದ್ರೆ ತುಂಬ ಉಪಯೋಗ ಆಗುತ್ತೆ. ಮನೆಗಳಲ್ಲಿ ಸಾಂಬಾರು ಪದಾರ್ಥಗಳಿಗೆ ಮುಂತಾದವಕ್ಕೆ ಈ ಗಿಡಗಳನ್ನ ಬಳಸ್ಬೋದು ಅಂತಲೇ ಹೇಳ್ಬೋದು.